ಸೊ ಸ್ನೇಹಿತರೆ, ದಾಬಾಸ್ಪೇಟೆ ಎಕ್ಸ್ಪ್ಲೋರ್ನ ಹಿಡನ್ ಪ್ಲೇಸ್ ಭಾಗ 2 ಬಂದಿದ್ದೀವಿ. ಸೊ ಬಂದ್ಬಿಟ್ಟು ಉದ್ದಾನ ವೀರಭದ್ರಸ್ವಾಮಿ temple ಅಂತ. ಸೊ ಇದಕ್ಕೂ ಕೂಡ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಹತ್ಬಿಟ್ಟು ಹೋಗೋಣ, ಹೋಗ್ಬೋದು. ಸೊ ಈಶ್ವರ ವೀರಭದ್ರಸ್ವಾಮಿ ಫಸ್ಟ್ ನಮಗೆ ಸಿಗೋದೆ ಮುಕ್ತಿ ಗಣಪತಿ ದೇವಾಲಯ. ಸೊ ನೋಡ್ಕೊ, ಇದೇ ದಾಬಾಸ್ಪೇಟೆನ ಎಕ್ಸ್ಪ್ಲೋರ್ ಒಂದು ಹಿಡನ್ ಪ್ಲೇಸ್ ನಾನೇ ಮೊದಲು ಮಾಡ್ತಿರೋದು ಅನ್ಸುತ್ತೆ.
ಅಂದರೆ ಇಡೀ ಪ್ರಪಂಚದಲ್ಲಿ ಇಷ್ಟೆತ್ತರ ವೀರಭದ್ರ ಸ್ವಾಮಿ ಎಲ್ಲೂ ಇಲ್ಲ.
ಓಕೆ.
ಇದು ಒಟ್ಟು 18 ಅಡಿ ಎತ್ತರ ಇದೆ, 22 ಅಡಿ ಅಗಲ ಬರುತ್ತೆ. ಇನ್ನೊಂದು ವಿಶೇಷತೆ ಏನಂದರೆ ಎಲ್ಲ ಕಡೆ ಎಡಗಡೆ ಇರುತ್ತೆ ಭದ್ರಕಾಳಮ್ಮನವರು, ಇಲ್ಲಿ ಬಲಭಾಗದಲ್ಲಿದೆ. ಆದಿಶಕ್ತಿ ಭದ್ರಕಾಳೇಶ್ವರಿ ಬಲಭಾಗದಲ್ಲೇ ತುಂಬ ಶಕ್ತಿಯುತವಾಗಿದೆ. ನಾವು ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳೆಲ್ಲ ನೆರವೇರುತ್ತೆ. ಆಮೇಲೆ ಇದು ಸ್ವಾಮಿ ಉದ್ಭವ ಮೂರ್ತಿ ಬೆಳೀತಾ ಇದೆ ಅಂದ್ಬಿಟ್ಟು ಸ್ವಾಮಿನೇ ಪ್ರಸಾದ ಕೇಳಿ ನೆತ್ತಿ ಮೇಲೆ ಗಡಾರಿ ಹೊಡೆದಿದ್ದಾರೆ. ಉದ್ಭವ ಮೂರ್ತಿ ಉದ್ದನೇ ವೀರಭದ್ರ ಸ್ವಾಮಿ, ಅದಕ್ಕೆ ಉದ್ದಾನ ವೀರಭದ್ರ ಸ್ವಾಮಿ ಅಂತ ಹೆಸರು. ಇನ್ನೊಂದು ಹೆಸರು ಉದ್ದಂಡಪ್ಪ ಅಂತಲೂ ಕರೀತಾರೆ. ಇದು ಸ್ವಾಮಿ ಹೆಂಗೆ ಉದ್ಭವ ಆಯಿತು ಅಂದರೆ, ಈ ದಕ್ಷ ಬ್ರಹ್ಮ ಮತ್ತು ಪ್ರಸೂತ ದೇವಿಗೆ ಮಕ್ಕಳಿರಲ್ಲ. ಮಕ್ಕಳಿಲ್ದಾಗ ಈಶ್ವರನ ವರ ಕೇಳ್ತಾರೆ. ಈಶ್ವರನ ವರ ಕೇಳಿದಾಗ 101 ಜನ ಹೆಣ್ಮಕ್ಳಾಗ್ತಾರೆ. ಅದರಲ್ಲಿ ಮೊದಲನೇ ಮಗಳನ್ನ ಕೊಟ್ಟು ನನಗೆ ವಿವಾಹ ಮಾಡಬೇಕು ಅಂತ ಕೇಳ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಪಾರ್ವತಿನ ಕೊಟ್ಟು ವಿವಾಹ ಮಾಡ್ತಾರೆ. ಈ ದಕ್ಷ ಬ್ರಹ್ಮ ಯಜ್ಞ ಮಾಡ್ತಾರೆ. ಯಜ್ಞ ಮಾಡಿದಾಗ ಈ ಪಾರ್ವತಿ ಮತ್ತು ಪರಮೇಶ್ವರನ ಇಬ್ಬರು ಕರೆದಿರಲ್ಲ. ಕರಿದೇ ಇದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಗಂಡನ ಮಾತು ಮೀರಿ ಪಾರ್ವತಿ ತವ್ರ ಮನೆಗೆ ಹೋದಾಗ ಅಲ್ಲಿರೋರೆಲ್ಲ ಅವಮಾನ ಮಾಡ್ಬಿಡ್ತಾರೆ. ಈ ಬೂದಿ ಮಾಡ್ಕೊಂಡು ಕಟ್ಕೊಂಡು ಹೆಂಗೆ ಹೆಂಗೆ ಅಂತ ಅವಮಾನ ಮಾಡಿದಾಗ ಅವಮಾನ ಸಹಿಸಲಾರ್ದೆ ಇವರು ಯಜ್ಞಕುಂಡಕ್ಕೆ ಬಿದ್ದು ಹತಾಗ್ತಾರೆ. ಅವಾಗ ಈಶ್ವರ ನಟರಾಜನ ಅವತಾರ ತಾಳಿ, ನಟರಾಜನ ಅವತಾರ ತಾಳಿ ಪಾರ್ವತಿನ ತನ್ನ ಹೆಗಲ ಮೇಲೆ ಹಾಕೊಂಡು ನಾಟ್ಯ ಆಡ್ಕೊ ಬರ್ಬೇಕಾರೆ ಪಾರ್ವತಿಯ ದೇಹ 18 ತುಂಡುಗಳಾಗಿ 18 ಭಾಗಗಳಾಗಿ 18 ಸ್ಥಳದಲ್ಲಿ ಬೀಳ್ತವೆ. ಅವು 18 ಶಕ್ತಿಪೀಠಗಳು ಉದ್ಭವ ಆಗ್ತವೆ. ಅವಾಗ ಈಶ್ವರ ತನ್ನ ಜಡೆ ಒದರಿದಾಗ ಆ ಬೆವರಿಂದ ಬಲಭಾಗದಿಂದ ವೀರಭದ್ರ ಸ್ವಾಮಿ, ಎಡಭಾಗದಿಂದ ಚೌಡೇಶ್ವರಿ ಇವರು ಉದ್ಭವ ಆಗ್ತಾರೆ. ಉದ್ಭವ ಆಗಿ ಈ ವೀರಭದ್ರ ಸ್ವಾಮಿ ಉದ್ಭವ ಆದಾಗ 32 ಕೈ 32 ಆಯುಧಗಳನ್ನು ಇಟ್ಕೊಂಡು ವೀರಭದ್ರ ಸ್ವಾಮಿ ಉದ್ಭವ ಆಗುತ್ತೆ. ಆ ಒಂದು ವಿಗ್ರಹ ಎಲ್ಲೈತೆ ಅಂದರೆ ಬೆಂಗಳೂರಲ್ಲಿ ಪ್ರಳಯಕಾಲ ವೀರಭದ್ರ ಸ್ವಾಮಿ ಅಂತ ಗವಿಪುರಂ ಗುಡ್ಡಳ್ಳಿಯಲ್ಲಿದೆ. ಇಲ್ಲಿ ನಮ್ಮಲ್ಲಿರೋದು ಚತುರ್ಭಾಹು, 4 ಕೈ ಮತ್ತು 4 ಆಯುಧಗಳನ್ನು ಇಟ್ಕೊಂಡು ವೀರಭದ್ರ ಸ್ವಾಮಿ ಉದ್ಭವ ಆಗಿ ಅಲ್ಲಿರ್ತಕ್ಕಂಥ ದೇವತೆಗಳನ್ನ ರಾಕ್ಷಸನ ಸಂಹಾರ ಮಾಡಿ ರುಂಡಮಾಲೆಯಾಗಿ ತನ್ನ ಕೊರಳಿಗೆ ಹಾರ ಹೊತ್ಕೊಂಡು ಈ ದಕ್ಷ ಬ್ರಹ್ಮನು ಸಂಹಾರ ಮಾಡಿಬಿಡ್ತಾರೆ. ದಕ್ಷ ಬ್ರಹ್ಮನು ಸಂಹಾರ ಮಾಡಿದಾಗ ಅವಾಗ ಈ ಪ್ರಸೂತ ದೇವಿ ಬೇಡ್ಕೊಂತಾಳೆ, ನನ್ನ ಗಂಡನ ಪ್ರಾಣ ಉಳಿಸ್ಕೊಡಪ್ಪ ಅಂತ ಬೇಡ್ಕೊಂಡಾಗ ಈ ಉತ್ತರ ದಿಕ್ಕಿನಲ್ಲಿ ಯಾವುದಾದ್ರೂ ಪ್ರಾಣಿ ಮಲಗಿದ್ರೆ ಅಂತ ಪ್ರಾಣಿ ತಲೆ ಕಟ್ ಮಾಡ್ಕೊಂಬಂದಿರ್ತಾರೆ. ಉತ್ತರ ದಿಕ್ಕಿನಲ್ಲಿ ಯಾವುದೂ ಮಲಗಿರಲ್ಲ, ಒಂದು ಕುರಿ ಟಗರು ಮಲಗಿರುತ್ತೆ. ಆ ಕುರಿ ಟಗರು ತಲೆನೇ ಕಟ್ ಮಾಡ್ಕೊಂಬಂದು ದಕ್ಷ ಬ್ರಹ್ಮನಿಗೆ ಜೀವದಾನ ಮಾಡಿದ್ದಾರೆ. ಆಮೇಲೆ ಈ ವೀರಭದ್ರ ಸ್ವಾಮಿ ಕೋಪ ಜಾಸ್ತಿ, ಅದನ್ನು ಶಾಂತಗೊಳಿಸೋಕ್ಕೋಸ್ಕರ ಭದ್ರಕಾಳಮ್ಮನ ಸೃಷ್ಟಿ ಮಾಡಿ ಮದುವೆ ಮಾಡಿ ಆ ಸ್ವಾಮಿ ದೃಷ್ಟಿಗೆ ನೇರವಾಗಿ ನಂದೀಶ್ವರನ ಸ್ಥಾಪನೆ ಮಾಡಿ ಆ ಸ್ವಾಮಿ ದೃಷ್ಟಿ ಏನಿದ್ರು ನಂದೀಶ್ವರನ ಮೇಲೆ ಬೆಳೆತರ ಮಾಡಿ ಈ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಸ್ಥಾಪನೆಯಾಗಿ ಸಾವಿರಾರು ವರ್ಷದ ಹಿಂದಿನ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಿದವರು ವಿಜಯನಗರದಿಂದ ಬಂದು ಹಾಲಿನ ಹಂಪಣ್ಣ ಅನ್ನೋರು ಈ ದೇವಸ್ಥಾನ ಕಟ್ಟಿದ್ದಾರೆ.
ಈ ಎಲ್ಲದರ ಒಂದು ಮೂಲೆ ಮೂಲೆಯಲ್ಲೂ ಇತಿಹಾಸ ಇದೆ. ನನ್ನ ಪೇಜ್ ಯಾರೆಲ್ಲ ಫಾಲೋ ಮಾಡಿ ದಯವಿಟ್ಟು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬೈ, ಟೇಕ್ ಕೇರ್ ಆಲ್, ಜೈ ಕರ್ನಾಟಕ ಮಾತೆ.